Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ವಿದ್ಯಾರ್ಥಿಗಳು ಉತ್ತಮ ಜೀವನ ರೂಪಿಸಿಕೊಳ್ಳಬೇಕು: ಪಿಎಸ್ಐ ಎಲ್ಗಾರ್, ಯಮಕನಮರಡಿ. ಇಂದಿನ ವಿದ್ಯಾರ್ಥಿಗಳು ಪಠ್ಯೇತರ ಚಟುವಟಿಕೆಯೊಂದಿಗೆ ಸಂಸ್ಕಾರವಂತರಾಗಿ ಉತ್ತಮ ಜೀವನ ರೂಪಿಸಿಕೊಂಡು ತಮಗೆ ಜನ್ಮ ಕೊಟ್ಟ ತಂದೆ ತಾಯಿ ಹಾಗೂ ಸಂಬಂಧಿಕರು ಕಡೆಗಣಿಸದೆ ಅವರಿಗೆ ಉತ್ತಮ ಗೌರವ ನೀಡಬೇಕು. ಇಂದಿನ ದಿನಮಾನಗಳಲ್ಲಿ ಸಂಸ್ಕಾರ, ಆಚಾರ ವಿಚಾರಗಳು, ತಂದೆ ತಾಯಿ ಬಂಧುಗಳು ಹಾಗೂ ನಮಗೆ ಶಿಕ್ಷಣ ನೀಡಿದ ಗುರುಗಳನ್ನು ತಿರಸ್ಕರಿಸುವ ಸಂಪ್ರದಾಯವು ರೂಢಿಯಲ್ಲಿ ಬಂದಿರುತ್ತದೆ.
ನಾವ್ ಹೆಂಗ್ ಹೋಗಿ ಎರಡನೇ ವಿಚಾರ ಏನಂತ, ಸಿಕ್ಕವ್ರ
ಇದಕ್ಕೆ ಕಾರಣ ಇಂದಿನ ಬಳಕೆಯಲ್ಲಿರುವ ಮೊಬೈಲ್ಗಳು ಕಾರಣವಾಗಿವೆ.
ಎರಡ ಸಿಗ್ತದ ಅವಂಗ.
ಇದರಿಂದಾಗಿ ನಮ್ಮಲ್ಲಿರುವ ಸಂಸ್ಕಾರಗಳನ್ನು ಮರೆತಿದ್ದಾರೆ.
ನೌಕರಿ ಸಿಕ್ಕ ಮೇಲೆ
ಪೂರ್ವಜರು ತಮ್ಮ ಮಕ್ಕಳಿಗೆ ಉಣಬಡಿಸುವಾಗ ಆಕಾಶದಲ್ಲಿ ಚಂದಿರವನ್ನು, ತಾರೆಗಳನ್ನು ತೋರಿಸುತ್ತಾ ಉಣಬಡಿಸುತ್ತಿದ್ದರು.
ಅವಂಗ ರೊಕ್ಕ ಗಾಡಿ ಕೊಟ್ಟು ಮನಿ ಕಟ್ಟಾಕ ಸೈಟು
ಆದರೆ ಇಂದಿನ ದಿನಮಾನಗಳಲ್ಲಿ ಮಕ್ಕಳ ಕೈಯಲ್ಲಿ ಮೊಬೈಲ್ ಇದ್ದರೆ ಮಾತ್ರ ಊಟ ಮಾಡುವ ಪರಿಸ್ಥಿತಿ ಉಂಟಾಗಿದೆ.
ಅವಂಗ ಮದ್ವಿ ಮಾಡಿ ಚಲೋ ಅಂತಂದ್ರೆ, ಚಲೋ ಏನಂತಂದ್ರೆ,
ವಿದ್ಯಾರ್ಥಿಗಳು ಉನ್ನತ ಮಟ್ಟಕ್ಕೆ ತಲುಪಿ ವಿವಿಧ ಪದವಿಗಳನ್ನು ಪಡೆದು ವಿದೇಶಗಳಲ್ಲಿ ನೌಕರಿ ಮಾಡುವುದನ್ನು ಬಿಟ್ಟು ತನ್ನ ಹುಟ್ಟೂರಿನಲ್ಲಿ ನೌಕರಿ ಮಾಡುವ ಸಂಪ್ರದಾಯ ರೂಪಿಸಿಕೊಳ್ಳಬೇಕು.
ಎಲ್ಲಿ ಬೇಕಾದಲ್ಲಿ ಎಸ್ ಬಿ ಐದಾಗ ಹೋಗಿ ಲೋನ್ ಹಾಕ್ತಾನ, ಹತ್ತು ಲಕ್ಷ ರೂಪಾಯಿ ಲೋನ್ ಹಾಕ್ತಾನ. ಲೋನ್ ಹಾಕಿ ಎಲ್ಲಾರ್ದ ಹೇಳ್ತೇನೆ ನಾನು, ನಮ್ದ ಹೇಳ್ತೀನಿ, ಎಲ್ಲಾರ್ದ ಹೇಳ್ತೇನೆ, ಎಲ್ಲಾರ್ದು.
ರೈತರ ಮಕ್ಕಳ ತಾವು ತಮ್ಮ ತಮ್ಮ ಹೊಲಗಳಲ್ಲಿ ಗಿಡ ಮರಗಳನ್ನು ಬೆಳೆಸುವ ಸಂಪ್ರದಾಯವನ್ನು ರೂಪಿಸಿಕೊಳ್ಳಬೇಕು.
ಮದ್ವೆ ಆಗ್ಬೇಕಂದ್ರೆ ಒಂದ್ ಇಪ್ಪತ್ತೇಳು ವಯಸ್ಸು ಮನ್ಯಾಗ ಅಂತಂದ್ರೆ ಮೂವತ್ತು ವರ್ಷಕ್ಕೆ ಮನಿ ಕಟ್ಟಬೇಕಂದ್ರೆ ವರ್ಷ
ಯಮಕನಮರಡಿ ಪೊಲೀಸ್ ಠಾಣಾ ಪಿಎಸ್ಐ ಮಹಾದೇವ್ ಎಲ್ಗಾರ್ ಅವರು ಇಂದು ಈ ಕಾರ್ಯಕ್ರಮದಲ್ಲಿ ಹೇಳಿದರು.
ತಗೊಂಡು ಮೂವತ್ನಾಲ್ಕು ವರ್ಷಕ್ಕೆ ಲೋನ್
ಅವರು ದಿನಾಂಕ ಮೂವತ್ತೊಂದು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸ್ಥಳೀಯ ಸಿಇಎಸ್ ಪ್ರೌಢಶಾಲೆಯ ಪ್ರತಿಭಾವಂತ ಬಡ ಮಕ್ಕಳಿಗೆ ರಾಷ್ಟ್ರೋತ್ಥಾನ ಹಾಗೂ ಸೇವಾಭಾರತಿ ಸಂಸ್ಥೆ ವತಿಯಿಂದ ಸ್ಕೂಲ್ ಬ್ಯಾಗ್ ಹಾಗೂ ನೋಟ್ಬುಕ್ ಮತ್ತು ವಿದ್ಯಾರ್ಥಿನಿ ಕುಮಾರಿ ಸೌಂದರ್ಯ ತೇಲಿ ಇವಳಿಗೆ ಕಾಲೇಜು ವಿದ್ಯಾಭ್ಯಾಸಕ್ಕಾಗಿ ಎಂಟು ಸಾವಿರ ಚೆಕ್ ವಿತರಿಸಿ ಮಾತನಾಡಿದರು.
ಇದ್ದೆತ್ತದಿಲ್ಲ. ಲೋನ್ ಆ ಲೋನ್ ಐವತ್ನಾಲ್ಕು ವರ್ಷಕ್ಕೆ ಐವತ್ನಾಲ್ಕು ವರ್ಷ ಆದ್ಮೇಲೆ ಮ್ಯಾಲ್ಗಡೆ ಮನಿ ಕೆಳಗಡೆ ಮನಿ ಬಾಡಿಗೆ, ಹಿಂಗ ಮ್ಯಾಲ್ಗಡೆ ಕೆಳಗಡೆ ಮನಿ.
ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಉಪಾಧ್ಯಕ್ಷರಾದ ವೀರಣ್ಣ ದುಗ್ಗಾಣಿ, ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರಾದ
ಮುಂದ ಐವತ್ನಾಲ್ಕು ವರ್ಷ ಆದ್ಮೇಲೆ ಮ್ಯಾಲ್ಗಡೆ ಮನಿಗೆ ಹತ್ತಕ್ ಆಗುದಿಲ್ಲ ಇವರಿಗೆ. ಕೆಳಗಡೆ ಮನಿಗೆ ಮ್ಯಾಲ್ಗಡೆ ಮನಿ ಬಾಡಿಗೆ ಕೊಡ್ತಾರೆ.
ಬನ್ನಿಗಿಡದ್ ಹಾಗೂ ಮುಖ್ಯ ಪೇದೆ ಅಂತರ್ಗಟ್ಟಿ ಉಪಸ್ಥಿತಿಯಲ್ಲಿದ್ದರು.
ಹೌದಾ? ಲೋನ್ ಎಲ್ಲ ಐವತ್ನಾಲ್ಕಕ್ಕೆ ಮುಟ್ತು, ಕಣ್ಣು ಮೈ ಕಾಣಕತ್ತಾವು, ಏನು ಕಾಣಕತ್ತಿಲ್ಲ. ಆಮೇಲೆ
ಪ್ರಾರಂಭದಲ್ಲಿ ಶಿಕ್ಷಕರಾದ ಸಿ ಎಂ ದರ್ಬಾರೆ ಸ್ವಾಗತಿಸಿದರು.
ಐತಿ ಅಡ್ಡಾಡುವಾಗ ಕಾಲ ಅವಾಗ ಇವ್ರಿಗೆ ನೆನಪು, ದೋಸ್ತ
ಶಿಕ್ಷಕ ಅಜಯ್ ವಿದೇಶಿರವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಿವಾನಂದ ಮಠಪತಿ ವಂದಿಸಿದರು.
ಇದ್ರು ಕಾಕ
ತೇಜ್ ಪ್ರಭು ನ್ಯೂಸ್, ಯಮಕನಮರಡಿ.
ನಾವ್ ಹೆಂಗ್ ಓಡ್ಬೇಕು, ಹೆಂಗ್ ಹೋಗಿ ಅದನ್ನ ಗುರಿಯನ್ನ ಮುಟ್ಟಬೇಕು ಅನ್ನುವಂಥದ್ದು ಬಹಳಷ್ಟು ಇಂಪಾರ್ಟೆಂಟ್. ಎರಡನೇ ವಿಚಾರ ಏನಂತಂತಂದ್ರೆ, ನೌಕರಿ ಸಿಕ್ಕವ್ರ ಪರಿಸ್ಥಿತಿ ಹೆಂಗಂತ ಹೇಳ್ಬಿಡ್ತೀನಿ. ನೀವು ಒಂದ ಚಲೋ ಒಂದ್ ಎರಡ ಮಾತು ಹೇಳ್ಬಿಡ್ತೀನಿ. ನೌಕರಿ ಸಿಗ್ತದ ಅವಂಗ, ನೌಕರಿ ಸಿಕ್ಕ ಮೇಲೆ ಕನ್ಯೆ ಹುಡುಕ್ಕೋಬೇಕು ಅವ. ಹೌದಾ? ಬಹಳಷ್ಟು ಮಂದಿ ಕಾಯ್ತಾ ಇರ್ತಾರ ಕನ್ಯೆ ಕೊಡಾಕ.
ಕನ್ಯಾ ಅವಂಗ ರೊಕ್ಕ ಕೊಟ್ಟ, ಗಾಡಿ ಕೊಟ್ಟ, ಮನಿ ಕಟ್ಟಾಕ ಸೈಟು ಕೊಟ್ಟ ಅಥವಾ ಮನಿ ಕಟ್ಟಿಸಿ ಕೊಟ್ಟ ಅವಂಗ ಮದ್ವಿ ಮಾಡಿ ಕೊಡ್ತಾರ. ಹೌದಾ? ಇಲ್ಲ ಅಂತಂದ್ರೆ ಅವ ಏನ್ ಮಾಡ್ತಾನಂತಂದ್ರ ಒಂದ್ ಸಿಂಡಿಕೇಟ್ ಬ್ಯಾಂಕ್ನಾಗೋ ಅಥವಾ ಇನ್ಯಾವ್ದಾರ ಎಸ್ ಬಿ ಐದಾಗ ಹೋಗಿ ಲೋನ್ ಹಾಕ್ತಾನ, ನಲವತ್ತು ಲಕ್ಷ ರೂಪಾಯಿ ಲೋನ್ ಹಾಕ್ತಾನ. ಲೋನ್ ಹಾಕಿ ಟೀಚರ್ದ ಹೇಳ್ತೇನೆ ನಾನು, ನಮ್ದ ಹೇಳ್ತೇನೆ, ಟೀಚರ್ದ ಹೇಳ್ತೇನೆ, ಎಲ್ಲಾರ್ದು ಮದುವೆ ಆಗೋ ತನಕ ಒಂದ್ ಇಪ್ಪತ್ತೇಳು ವಯಸ್ಸು ಆಕತಿ. ಮನಿ ಕಟ್ಟಬೇಕನ್ನೋದು ತಲೆಯಾಗ ಯಾವಾಗ ಬರ್ತದಂತಂದ್ರ ಒಂದ್ ಮೂವತ್ತು ವರ್ಷಕ್ಕೆ ಮನಿ ಕಟ್ಟಬೇಕಂತ ತಲೆಯಾಗ ಬರ್ತದ. ಮೂವತ್ನಾಲ್ಕು ವರ್ಷ ಆಕೈತಿ. ಮೂವತ್ ಸೈಟ್ ಗೀಟ್ ತಗೊಂಡ್ ಮೂವತ್ನಾಲ್ಕು ವರ್ಷಕ್ಕೆ ಲೋನ್ ಹಾಕಿದ್ರ ಅಂದ್ರ ಮನಿ ಏನೋ ಚಲೋ ಇರ್ತೈತಿ, ಆದ್ರೆ ನಿದ್ದೆ ಹತ್ತುದಿಲ್ಲ. ಲೋನ್ ತೀರ್ಬೇಕಲ್ಲ. ಮೂವತ್ ಲಕ್ಷ ಲೋನ್ ತಲೆ ಮ್ಯಾಗ ಇರ್ತತಿ ಅಥವಾ ನಲವತ್ ಲಕ್ಷ ಲೋನ್ ತಲೆ ಮ್ಯಾಗ ಇರ್ತತಿ. ಆ ಮನ್ಯಾಗ ನಿದ್ದೆ ಹೆಂಗ್ ಹತ್ತತಿ? ಆ ಲೋನ್ ಮುಟ್ಬೇಕಂದ್ರೆ ಐವತ್ನಾಲ್ಕು ವರ್ಷ ಆಕತಿ. ಐವತ್ನಾಲ್ಕು ವರ್ಷ ಆದ್ಮೇಲೆ ಮೇಲ್ಗಡೆ ಮನಿ ಒಬ್ಬರಿಗೆ, ಕೆಳಗಡೆ ಮನಿ ಬಾಡಿಗೆಗೆ, ಹಿಂಗ ಮೇಲ್ಗಡೆ ಮನೆಗೆ ತಾವಿದ್ದು ಕೆಳಗಡೆ ಮನೆ ಬಾಡಿಗೆ ಕೊಟ್ಟಿರ್ತಾರೋ. ಮುಂದ ಐವತ್ನಾಲ್ಕು ವರ್ಷ ಆದ್ಮೇಲೆ ಮೇಲ್ಗಡೆ ಮನಿಗೆ ಹತ್ತಕ್ ಆಗೋದಿಲ್ಲ ಇವರಿಗೆ. ಅದಕ್ಕಾಗಿ ಕೆಳಗಡೆ ಮನಿಗೆ ತಾವು ಬಂದು ಮೇಲ್ಗಡೆ ಮನಿ ಬಾಡಿಗೆ ಕೊಡ್ತಾರೆ. ಹೌದಾ? ಲೋನ್ ಎಲ್ಲ ಐವತ್ನಾಲ್ಕಕ್ಕೆ ಮುಟ್ತು, ಕಣ್ಣು ಮಂಜು ಮಂಜಾಗಕತ್ತಾವು, ಏನು ಕಾಣಕತ್ತಿಲ್ಲ. ಆಮೇಲೆ ಕಿವಿ ಸ್ವಲ್ಪ ಕೇಳೋದು ಕಡಿಮೆ ಆಕತಿ, ಅಡ್ಡಾಡುವಾಗ ಕಾಲು ಅಳಗಾಡಕ್ ಚಾಲು ಮಾಡ್ತಾವು. ಅವಾಗ ಇವ್ರಿಗೆ ಊರ್ ಕಡೆ ನೆನಪಾಕತಿ. ನನ್ ದೋಸ್ತ ಒಬ್ಬ ಇದ್ದ ಊರಾಗ, ನಮ್ಮ ಹಿಂಗಿದ್ರು, ನಮ್ಮ ಸಂಬಂಧಿಕರಿದ್ರು, ಕಾಕ ಇದ್ದ, ದೊಡ್ಡಪ್ಪ ಇದ್ದ, ಚಿಕ್ಕಪ್ಪ ಇದ್ದ ಅಂತೇಳಿ ಎಲ್ಲ ನೆನಪಾಕತಿ. ಅವಾಗ ಹೋಗಿ ಬರ್ತೇನಂತೆ ಊರ್ ಕಡೆ ಹೋಗ್ತಾರು. ಇವ್ರನ್ನ ಊರಾಗ ಬಸ್ ಇಳಿದ್ರೆ ಯಾರು ಪರಿಚಯನ ಮಾಡೋದಿಲ್ಲ. ಯಾಕಂದ್ರೆ ಇದ್ದಾಗ ಇವ್ರು ಹೋಗೇ ಇಲ್ಲ ಊರಿಗೆ, ಸಂಬಂಧನ ಕಡ್ಕೊಂಡ್ಬಿಟ್ಟೈತಿ. ಯಾರು S S L C pass ಆಗ್ಯಾನೋ ತಾಲೂಕ್ ಬಿಟ್ಟು ಹೋಗ್ಯಾನ, S S L C pass ಆದವ ಊರ್ ಬಿಟ್ಟು ಹೋಗ್ಯಾನ, ಪಿ ಯು ಸಿ ಪಾಸ್ ಆದವ ತಾಲೂಕ್ ಬಿಟ್ಟು ಹೋಗ್ಯಾನ, ಡಿಗ್ರಿ ಪಾಸ್ ಆದವ ಜಿಲ್ಲಾ ಬಿಟ್ಟು ಹೋಗ್ಯಾನ, ಇಂಜಿನಿಯರಿಂಗ್ ಮಾಡಿದವ ರಾಜ್ಯ ಬಿಟ್ಟು ಹೋಗ್ಯಾನ, ಎಂ ಟೆಕ್ ಎಂ ಡಿ ಮಾಡಿದವರು ದೇಶ ಬಿಟ್ಟು ಹೋಗ್ಯಾರ. ಇದು ನಮ್ಮ ವ್ಯವಸ್ಥೆ. ಈ ವ್ಯವಸ್ಥೆಗೆ ನೀವು ಹೊಂದ್ಕೋಬೇಡ್ರಿ ಅಂತ ಹೇಳೋದು ನಾವು. ನಿಮಗೇನು ಗಿಫ್ಟ್ ಅಂತೇವಿ, ಅವು ಸಿಗ್ಲಿಲ್ಲ ಅಂದ್ರೆ ನಡೀತದ. ಗಿಫ್ಟ್ ಬೇಡ ಬೇಡ ನಮಗ, ದುಡ್ಡು ತಿನ್ನೋಣಂತ. ನಮ್ಮ ಹೊಲದಾಗಿರೋ ಜೀವನ ಬೇರೆ ಕಡೆ ಎಲ್ಲಿಯೂ ಸಿಗುದಿಲ್ಲ. ಯಾವ I I T ಅಲ್ಲ, ನೂರು ಫ್ಯಾಕ್ಟ್ರಿ ಹಾಕಿದ್ರು ನಿಮಗೆ ನೌಕರಿ ಕೊಡ್ಲಿಕ್ಕೆ ಆಗುದಿಲ್ಲ. ನಮ್ಮ ಹೊಲ ನಮಗ್ ನೌಕರಿ ಕೊಡ್ತದ. ನಮ್ಮ ಹೊಲದಾಗ ಇನ್ನೂ ಹತ್ತು ಮಂದಿ ಕೆಲ್ಸಕ್ಕೆ ಬರ್ಲಿ, ಅವ್ರಿಗೆ ಕೆಲ್ಸ ಕೊಡೋ ಕೆಪಾಸಿಟಿ ಅದ ನಮ್ಗ. ಹೊಲಕ್ಕೆ ಎಷ್ಟು ಮಂದಿ ಹೋಗ್ತೀರಿ ನೀವು? ಹೊಲಕ್ಕೆ ಹೋಗ್ತೀರಿ ಎಲ್ಲಾರು ಕೈ ಎತ್ತಿರಿ, ಯಾರ್ಯಾರು ಹೊಲಕ್ಕೆ ಹೋಗ್ತೀರಿ?
ಇಷ್ಟು ಮಂದಿ ಹೊಲಕ್ಕೆ ಹೋಗ್ತೀರಿ? ಓ, ವೆರಿ ಗುಡ್. ಅಂದ್ರ ಸಿಗಿ ಉಣ್ಯಾಗ ಹೋಳಿಗೆ ಉಣ್ಣಾಕ ಹೋಗ್ತೀರ ನೀವು? ಚರ್ಗ ಚಲ್ಲಾಕ? ಆ ಸಿಗಿ ಉಣ್ಯಾಗ ಚರ್ಗ ಚಲ್ಲಾಕ ಹೋಗ್ತೀರಿ ಹೊಲಕ್ಕ? ಏನು ಹೊಲಕ್ಕ ಹೋಗಿ ಏನ್ರ ಗಿಡ ಗಿಡ ಹಚ್ಚಿರೋ? ಎಷ್ಟ್ ಮಂದಿ ನಿಮ್ ಹೊಲದಾಗ ಗಿಡ ಹಚ್ಚಿ ಬಂದೇರಿ? ಕೈ ಎತ್ರಿ. ಗಿಡ ಹಚ್ಚಿದವ್ರು ಎಷ್ಟ್ ಮಂದಿಯಪ್ಪ ಹೊಲದಾಗ? ಆ ಕೆಳ ಮಾಡ್ರಿ. ನಿಮ್ಮ ಹೊಲದಾಗ ಆಯ್ತ್, ನೀವು ಮಾತಾಡ್ರಿ ಆಮ್ಯಾಗ. ನಿಮ್ಮ ಹೊಲದಾಗ ಒಂದೊಂದು ಕರಿಬೇವು ಗಿಡ ಹಚ್ಚ್ರಿ, ಒಂದೊಂದು ಕರಿಬೇವು ಗಿಡ ಹಚ್ಚ್ರಿ, ಒಂದೊಂದು ಪೇರ್ಲ ಗಿಡ ಹಚ್ಚ್ರಿ. ಏನ್ ಬೇಕು ಹಣ್ಣಿನ ಗಿಡಗಳನ್ನ ನಿಮ್ ಹೊಲದಾಗ ಹಚ್ಚ್ರಿ. ವಾರಕ್ ಒಂದರೇ ದಿನ ಹೋಗಿ ಅವಕ್ಕ ಒಂದ್ ಎರಡ್ ಬಾಟ್ಲೆದಾಗ ನೀರ್ ತಗೊಂಡ್ ಹೋಗಿ ಹಾಕಿ ಬರ್ರಿ. ಹೌದಾ? ಎಷ್ಟ್ ಮಂದಿ ಸಗಣಿ ಕೈಯಾಗ ಹಿಡಿತೀರಿವ? ಎಷ್ಟ್ ಮಂದಿ ಗಂಡ್ಮಕ್ಳು ಹಿಡಿತೀರಿ? ಇಲ್ಲ, ಬಾಳ ಕಡಿಮೆ. ಈಗ ಈಗ ಆ ವ್ಯವಸ್ಥೆ ಬಾಳ ಕಡಿಮೆ, ಲೆಸ್ ದೆನ್ ಒನ್ ಪರ್ಸೆಂಟ್. ಮೊದಲ ನಾವು ನೋಡ್ತಿದ್ದೀವಿ, ಅತ್ತಿಗೆ ಸೊಸಿಗೆ ಜಗಳ ನಡೀತಿತ್ತು. ಎದ್ರಾಗ ನಡೀತಿತ್ತು ಅಂತಂದ್ರ ಅಂಗಳ ಕಸ ಹುಡುಗೋದ್ರಾಗ, ಇಲ್ಲಂದ್ರ ಹಾಲ್ ಹಿಂಡುದ್ರಾಗ, ಕೊಟ್ಟಿಗೆ ಕಸ ಹೊಡೆಯೋದ್ರಾಗ ಜಗಳ ನಡೀತಿತ್ತು. ಈಗ ಹಂಗಲ್ಲ, ಟಿವಿ ರಿಮೋಟ್ ಚೇಂಜ್ ಮಾಡೋ ಸಲುವಾಗಿ, ಟಿವಿ ರಿಮೋಟ್ ಚೇಂಜ್ ಮಾಡೋ ಸಲುವಾಗಿ ಅವ್ರವ್ರೊಳಗ ಜಗಳ ನಡೀತದೆ. ಬಹಳಷ್ಟು ಒಂದು ವ್ಯವಸ್ಥೆ ಬಹಳಷ್ಟು ಬದಲಾವಣೆ ಆಗ್ಯದ.